ಲೇ ಡಕಾಯ್ತಿ ನನ್ ಮಗನೇ, ಮೊದ್ಲು ಸಂಘ ಸರಿ ಮಾಡ್ಲಾ? ಅವ್ನ್ ಯಾವನೋ ನಿಂಬೆಣ್ ಮಾರೋನು, ಚೊಪ್ಲಿಕಾಯವನು, ಅವ್ನವನಲ್ಲ ಅವನು ದೆವ್ವದ್ ಫೋಟೋ ತೆಗಿಯೋನು, ಡೆವಿಲ್ ನನ್ ಮಗ. ಮೊದ್ಲು ಅವ್ನ್ ಸಂಘ ಬಿಡು, ಸರಿ ಹೋಯ್ತ್ಯಾ? ಅವ್ನ್ ಯೋಗ್ಯತೆಗೆ ನಲ್ವತ್ತೇಳು ವರ್ಷ ಆಗೈತೆ, ಹೆಣ್ ಕೊಡೋರ್ ಯಾರು ಗತಿ ಇಲ್ಲ, ಮದ್ವೆ ಇಲ್ಲ, ಮುಂಜಿ ಇಲ್ಲ. ನಾನ್ ಹೇಳ್ತಾ ಇವ್ನಿ ನೋಡು, ಅವ್ನ್ ಹಿಂಗೆ ಜೀವನ ಪೂರ್ತಿ ದೇವ್ಗಳ್ ಫೋಟೋ ತೆಕ್ಕಂಡೇ ಇದ್ ಬಿಡ್ಬೇಕು. ನೀನು ಹಂಗೆ ಆಗೋಯ್ತಿ ಅಂತ ನಂಗ್ ಭಯ ಕಣ್ಮಗ.
ಜಯಮ್ಮ, ಹ್ಮ್ ಅವರೆಲ್ಲ ಒಂಥರ ಮಾಸ್ ಆಡಿಯನ್ಸ್ ಇದ್ದಂಗೆ. ನನ್ನ ಪ್ರಾಣ ಹೋದ್ರು ನಾನು ಅವ್ರನ್ನ ಬಿಟ್ಕೊಡಕ್ಕಾಗಲ್ಲ. ಈ JayamanMaga ಯಾವತ್ತಿದ್ರು ಜನಗಳ ಮಧ್ಯದಲ್ಲಿ, ಜನಗಳಿಗೋಸ್ಕರ, ಜನಗಳಿಂದ. ಅಂಡರ್ಸ್ಟ್ಯಾಂಡ್ my Nagas mummy.
ಆಹಾಹಾಹಾ, ಏನು ಜನ ಕಾಯ್ಕೊಂಡ್ ಕುಂತವ್ರೆ, ಎಂಟಗಮಂದ್ ಹಂಗೆ ಅವ್ನ್ ಮಕದ್ ಮ್ಯಾಗ್ ಸೀದ್ ಬಿಡಕ್ಕೆ.
ಹ್ಮ್. ಹಂಗಾದ್ರೆ ನೀನು ನನಗೆ ಅರೇಂಜ್ ಮ್ಯಾರೇಜ್ ಅಂತ ಫಿಕ್ಸ್ ಆಗ್ಬಿಟ್ಟಿದೆ ಮಾಮ್.
ಯಾಕ್ ಮಗ, love ಮಾಡಿ ಮದ್ವೆ ಮಾಡ್ಕೊಳ್ಳೋಣ ಅಂತವಾ? ಏ, ಈ ಕರಿಯನ್ಗೆ ಅದ್ ಯಾವೆಣ್ ಬಿದ್ದಾಳೋ?